ನಮಸ್ಕಾರ, infowithswathi ಚಾನೆಲ್ಗೆ ಸ್ವಾಗತ. annabhagya ಯೋಜನೆದು ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಸೊ ಒಂದು ಖುಷಿ ಪಡುವ ವಿಚಾರ, ಜೊತೆಗೆ ಕೆಲವೊಂದಷ್ಟು ಗೊಂದಲಗಳಿದಾವೆ. ಈ ಗೊಂದಲಗಳಿಗೆಲ್ಲ ಸರ್ಕಾರ ಆದಷ್ಟು ಬೇಗ ಉತ್ತರ ಕೊಡುತ್ತಾ ಅನ್ನೋದ್ರ ಬಗ್ಗೆನೂ ಒಂದು ಯಕ್ಷ ಪ್ರಶ್ನೆ ಇದೆ. ಈ ಎಲ್ಲ ವಿಚಾರದ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಮಾತಾಡ್ತಾ ಹೋಗೋಣ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕಂಪ್ಲೀಟ್ ಆಗಿ ನೋಡಿ, ಹಾಗೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈಗ ಆಲ್ರೆಡಿ annabhagya yojane ಅಂತ ಹೇಳಿದ ತಕ್ಷಣ ಕೆಲವೊಂದಷ್ಟು ಗೊಂದಲಗಳು ನಮಗೆ ಬರುತ್ತೆ. ಏನೇನು ಅಂತ ಹೇಳಿದ್ರೆ, ಈಗ ಇನ್ನ ಎರಡು ತಿಂಗಳು ಹಣ ಕೊಟ್ಟಿಲ್ಲ. ಫಸ್ಟು ಈ annabhagya ಹಣ ಎರಡು ತಿಂಗಳದು ಇನ್ನೂ ಸಹ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಇದ್ರ ಜೊತೆಗೆ ಈ ಗೃಹಲಕ್ಷ್ಮಿ ಹಣ ಕೂಡ ಪೆಂಡಿಂಗ್ನ ಇಟ್ಕೊಂಡು ಬರ್ತಾ ಇದ್ದಾರೆ. ಸೊ ಈ ಅನ್ನಭಾಗ್ಯದು ಇನ್ನ ಎರಡು ತಿಂಗಳು ಹಣ ಯಾವಾಗ ಕೊಡ್ತಾರೆ? ಈಗ ಆಲ್ಮೋಸ್ಟ್ ನೋಡಿ ಏಪ್ರಿಲ್ ಕೂಡ ಮುಗಿತಾ ಬಂತು, ಆಲ್ಮೋಸ್ಟ್ ಆಗೋಯ್ತು ಏಪ್ರಿಲ್ ಕೂಡ. ಇನ್ನೂ annabhagya ಹಣ ಎರಡು ತಿಂಗಳು ಕೊಟ್ಟಿಲ್ಲ. ಜೊತೆಗೆ ಏನಾಯ್ತು ಲಾಸ್ಟ್ ಮಂತ್ ಏಪ್ರಿಲ್ ಅಲ್ಲಿ ಏನ ಅಂದ್ರೆ ಈ ತಿಂಗಳು ಏಪ್ರಿಲ್ ಅಲ್ಲಿ ಏನಾಗಿದೆ ಅಂತ ಅಂದ್ರೆ, ಕೆಲವೊಂದಷ್ಟು ಫಲಾನುಭವಿಗಳಿಗೆ ಅಕ್ಕಿನೇ ಸಿಕ್ಕಿಲ್ಲ ಅಂತ ಹೇಳಿ ಕೂಡ ಕಂಪ್ಲೇಂಟ್ ಬಂದಿದೆಯಂತೆ. ಸೊ ಏನಕ್ಕೆ ಈ ರೀತಿ ಆಯ್ತು, ಆಮೇಲೆ ಇವಾಗ ಹೊಸದಾಗಿ ಏನೋ ಅಡಿಷ್ನಲ್ ಆ್ಯಡ್ ಮಾಡ್ತಾ ಇದ್ದಾರಂತೆ, ಅದ್ರ ಬಗ್ಗೆ ಎಲ್ಲಾನು ತಿಳಿಸ್ಕೊಡ್ತೀನಿ ನಾನು. ಒಂದೊಂದಾಗಿ ಮಾತಾಡ್ತಾ ಹೋಗೋಣ. ಈಗ ಅನ್ನಭಾಗ್ಯದ ಅಮೌಂಟ್ ಬಗ್ಗೆ ಫಸ್ಟು ಮಾತಾಡೋಣ. ಸೊ ಪೆಂಡಿಂಗ್ ಇರುವಂತ ಹಣ ಯಾವಾಗ ನಮ್ಮ ಖಾತೆಗಳಿಗೆ ಜಮಾ ಮಾಡ್ತಾರೆ ಅಂತ ಕೇಳಿದ್ರೆ, ಇದ್ರ ಬಗ್ಗೆ ಸರ್ಕಾರದವರು ಇನ್ನೂ ಸಹ ಏನೂ ಮಾತುಗಳನ್ನ ಆಡ್ತಾ ಇಲ್ಲ. ಇಷ್ಟೊತ್ತಿಗೆ ಆಲ್ರೆಡಿ ಬರಬೇಕಾಗಿತ್ತು ಆ್ಯಕ್ಚುಲಿ ಹಂಗೆ ನೋಡಕ್ ಹೋದ್ರೆ, because ಇವಾಗ ಗೃಹಲಕ್ಷ್ಮಿನೂ ಮೂರು ತಿಂಗಳು ಹಣ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಈ ಕಡೆ ನೋಡಿದ್ರೆ ಅನ್ನಭಾಗ್ಯದೂ ಎರಡು ತಿಂಗಳು ಅಮೌಂಟ್ನ ಇವಾಗ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಸೊ ಇದೆಲ್ಲ ಅಮೌಂಟು ಯಾವಾಗ ಕೊಡ್ತಾರೆ ಅಂತ ಹೇಳಿ ತುಂಬಾ ಜನ ಕಾಯ್ತಾ ಇದ್ರು, ಅಪ್ಡೇಟ್ಸ್ಗಳನ್ನ ಕೊಡ್ತಾರೆ, ಇವತ್ತೆಲ್ಲ ನಾಳೆ ಕೊಡ್ತಾರೆ ಹಣ ಅಂತ. ಬಟ್ ಇದುವರೆಗೂ ಸರ್ಕಾರ ಯಾಕೋ ತುಟಿಕ್ ಪಿಟಿಕ್ ಅಂತಾನೆ ಇಲ್ವಲ್ಲ, ಇದೇ ಬೇಜಾರಾಗಿರೋದು. ಅನ್ನಭಾಗ್ಯದ ಬಗ್ಗೆ ಏನ್ ಮರ್ತೆ ಹೋಗ್ಬಿಟ್ಟಿದಾರಾ ಅಂತಾನೆ ಇವಾಗ ಒಂದು ಕನ್ಫ್ಯೂಷನ್ ಶುರುವಾಗಿದೆ ನಮ್ಗೆ. ಎರಡು ತಿಂಗಳು ಹಣನ ಏನು ಒಂದ್ ಐನೂರು ರೂಪಾಯಿ ಆರ್ನೂರು ರೂಪಾಯಿ ತನಕ ಬೀಳುತ್ತಾ, ಅಷ್ಟನ್ನ ಕೊಡೋಕೆ ಸರ್ಕಾರದವ್ರು ಇಷ್ಟೊಂದು ಒದ್ದಾಡ್ತಾ ಇದಾರಲ್ಲ. ಇನ್ನು ಗೃಹಲಕ್ಷ್ಮಿದೆ ಅಷ್ಟು ಕೋಟಿ ಕೋಟಿ ಹಣನ ಕೊಡ್ಬೇಕಲ್ಲ, ಅದನ್ನ ಇಷ್ಟೊಂದು ಒದ್ದಾಡಿಸ್ತಾರೆ. ಈ ಅನ್ನಭಾಗ್ಯದ ನೋಡಿದ್ರೆ ಇಷ್ಟೊಂದು ಒದ್ದಾಡಿಸ್ತಾರೆ. ಒಟ್ನಲ್ಲಿ ಇವ್ರು ಕೊಟ್ಟಿರೋ ಭರವಸೆಯಿಂದ ಜನಕ್ಕೆ ಇವ್ರ ಮೇಲೆ ಮುಂದಿನ ದಿನಗಳಲ್ಲಿ ನಂಬಿಕೆನೆ ಬರ್ದೇ ಇಲ್ದಿರುವಂತ ಒಂದು ಪರಿಸ್ಥಿತಿಗೆ ಆಗೋಗ್ಬಿಟ್ಟಿದೆ. ಜೊತೆಗೆ ವಿಪಕ್ಷದವರು ಟೀಕೆ ಮಾಡ್ತಾರೆ, ಸರ್ಕಾರದವರು ಇಷ್ಟೊಂದು ಸಾಲ ಮಾಡಿದ್ದಾರೆ, ಇಷ್ಟು ಕೋಟಿ ಸಾಲ ಮಾಡಿದ್ದಾರೆ, ಇವ್ರ ಹತ್ರ ಹಣ ಇಲ್ಲ, ಅದಕ್ಕೆ ಯೋಜನೆಗಳಿಗೆ ಹಣ ಕೊಡ್ತಿಲ್ಲ ಅಂತ ಹೇಳಿ ಕೂಡ ಕಿಂಡಲ್ಗಳನ್ನ ಮಾಡ್ತಾನೆ ಬರ್ತಾ ಇದ್ದಾರೆ. ಸೊ annabhagya amount ಬಗ್ಗೆ ಏನೂ ವಿಚಾರಗಳು ಸರ್ಕಾರದಿಂದ ಬರ್ತಾ ಇಲ್ಲ, ಅಪ್ಡೇಟ್ಸ್ಗಳು ಸಿಗ್ತಾನೆ ಇಲ್ಲ, ಯಾವಾಗ ಕೊಡ್ತಾರೆ ಅನ್ನೋದ್ರ ಬಗ್ಗೆನೂ ಮಾಹಿತಿ ಖಂಡಿತ ಇಲ್ಲ. ಇದಾದ ಮೇಲೆ ಏಪ್ರಿಲ್ ತಿಂಗಳದು ಅಕ್ಕಿ ತುಂಬಾ ಜನಕ್ಕೆ ಸಿಕ್ಕಿಲ್ಲ, ಯಾಕಂದ್ರೆ ಔಟ್ ಆಫ್ ಸ್ಟಾಕ್ ಅಂತ ಹೇಳಿ ಬೋರ್ಡ್ಗಳನ್ನ ನೋಡಿ ವಾಪಸ್ ಹೋಗಿರುವಂಥವ್ರು ತುಂಬಾ ಜನ ಇದಾರಂತೆ ಈ ತಿಂಗಳು ಸಹ. ಹೋದ ತಿಂಗಳು ಏನಾಗಿತ್ತು, ನಿಮ್ಗೆ ಹದಿನೈದು ಕೆಜಿ ಅಕ್ಕಿ ಕೊಟ್ಟಿದ್ರು, ಈ ತಿಂಗಳಿಂದ ನಿಮಗೆ ಹತ್ತು ಕೆಜಿ ಅಕ್ಕಿ ಮಾತ್ರ ಸಿಗ್ತಾ ಇರುವಂಥದ್ದು. ಈ ಹತ್ತು ಕೆಜಿ ಅಕ್ಕಿನ ನಾನು ಹೇಳ್ತೀನಿ ನಿಮ್ಗೆ, ತಾರೀಖು ಹತ್ತಾಯ್ತು ಅಂದ್ರೆ ಹೋಗಿ ರೇಷನ್ ಡಿಪೋಗಳ ಮುಂದೆ ತಗೋಬಿಡಿ, ನಿಂತ್ಕೊಂಬಿಡಿ ಅಂತ ಹೇಳ್ಬಿಟ್ಟು. ಸೊ ಇಲ್ಲೇನಾಯ್ತು, ಜನ ಅದನ್ನು ಕೇಳ್ದಿರೆ ಊರ್ಗ್ ಹೋಗಿರ್ತಾರೆ, ಅದು ಇದು ಕಮಿಟ್ಮೆಂಟ್ ಇರುತ್ತಿಲ್ಲ ಅಂತ ಹೇಳ್ತಿಲ್ಲ, ಬಟ್ ಸ್ಟಿಲ್ ನೀವು ರೇಷನ್ ಕೊಟ್ಟಾಗ ಈಸ್ಕೊಂಡ್ಬಿಡ್ಬೇಕು, ಇಲ್ಲ ಅಂತ ಹೇಳಿದ್ರೆ ಇವಾಗ ಔಟ್ ಆಫ್ ಸ್ಟಾಕ್ ಆಗಿ ತುಂಬಾ ಜನಕ್ಕೆ ಈ ತಿಂಗಳು ಸಹ ರೇಷನ್ ಸಿಕ್ಕಿಲ್ಲ ಅಂತ ಹೇಳಿ ತುಂಬಾ ಜನ ಕಂಪ್ಲೇಂಟ್ ಮಾಡಿದ್ದಾರೆ. ಇದ್ರ ಜೊತೆಗೆ ಕೆಲವೊಂದಷ್ಟು ಜಿಲ್ಲೆಗಳಲ್ಲಿ ಜನ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಸ್ಟ್ರೈಕ್ ಮಾಡಿದಾರಂತೆ. ನಮ್ಗೆ ಅಕ್ಕಿ ಅಕ್ಕಿ ಸಾಲಲ್ಲ, ಹತ್ತು ಕೆಜಿ ಅಕ್ಕಿ ಸಾಲಲ್ಲ ನಮಗೆ. ನಿಮ್ಗೆಲ್ಲ ನೆನಪಿದ್ರೆ ಒಂದ್ ಸ್ವಲ್ಪ ತಿಂಗಳ ಹಿಂದೆ ನಾವು ಅಡಿಷನಲ್ ಒಂದಷ್ಟು ಇದನ್ನ ಕೊಡ್ತೀವಿ, ಒಂದಷ್ಟು ಸಿರಿಧಾನ್ಯಗಳನ್ನ ಕೊಡ್ತೀವಿ, ಧಾನ್ಯಗಳನ್ನ ಕೊಡ್ತೀವಿ, ಸಕ್ಕರೆ ಬೇಳೆ ಎಲ್ಲ ಕೊಡ್ತೀವಿ ಅಂತ ಹೇಳಿದಂಥದ್ದು ಒಂದು ಮಾತಿದೆ. ಸೊ ನಮ್ಗೆ ಅಕ್ಕಿ ಸಾಲ್ತಿಲ್ಲ, ನಮ್ಗೆ ಈ ಕಡೆ ಹಣನೂ ಸಿಗ್ತಿಲ್ಲ, ಈ ಕಡೆ ಅಕ್ಕಿನೂ ಸಾಲಲ್ಲ, ಬೇರೆ ಏನಾದರೂ ಅಡಿಷ್ನಲ್ ಆ್ಯಡ್ ಮಾಡಿ ಕೊಡಿ ಅಂತಲೂ ತುಂಬ ಜನ ಬೇಡಿಕೆ ಇಟ್ಟು ಸ್ಟ್ರೈಕ್ ಮಾಡಿದಾರಂತೆ. ಸೊ ಈ ಸ್ಟ್ರೈಕ್ನ ಕನ್ಸಿಡರ್ ಮಾಡ್ತಾ ಇರುವಂಥ ಸರ್ಕಾರ ಸೊ ಫೈನಲಿ ಈಗ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಬಟ್ ಇವಾಗ ಏನು ಕೊಡ್ತಾ ಇದ್ದಾರೆ ಅಂತ ಡಿಸೈಡ್ ಮಾಡೋದಾದ್ರೆ ಎರಡು ಕೆ ಜಿ ರಾಗಿ ಹಿಟ್ಟು ಕೊಡ್ತಾರಂತೆ, ಇಲ್ಲ ಅಂತ ಹೇಳಿದ್ರೆ ಎರಡು ಕೆ ಜಿ ಜೋಳದ ಹಿಟ್ಟನ್ನ ಕೊಡ್ತಾರಂತೆ. ಸೊ ಇವಾಗ ಸಕ್ಕರೆ, ಎಣ್ಣೆ, ಬೇಳೆ ಅದೆಲ್ಲ ಏನೂ ಇಲ್ಲ, ಅಕ್ಕಿ ಪಾಡ್ ಅಕ್ಕಿ ಬರುತ್ತೆ. ಎರಡು ಕೆ ಜಿ ರಾಗಿ ಅಥವಾ ಎರಡು ಕೆ ಜಿ ಜೋಳದ ಹಿಟ್ಟನ್ನ ಕೊಡ್ತಾ ಇದ್ದಾರಂತೆ. ಫೈನ್. ಈಗ ಜೋಳದ ರೊಟ್ಟಿ ಜೋಳದ ರೊಟ್ಟಿದು ಹಿಟ್ಟೇನಿದೆ ಇದು ನಮ್ಮ ಸೌತಲ್ಲಿ ಜಾಸ್ತಿ ತಿನ್ನಲ್ಲ, ಉತ್ತರ ಕರ್ನಾಟಕದವ್ರು ಜಾಸ್ತಿ ತಿಂತಾರೆ. ಸೊ ರಾಗಿ ಹಿಟ್ಟಾದ್ರೆ ನಮ್ಮ ಸೌತಲ್ಲಿ ಜಾಸ್ತಿ ತಿಂತಾರೆ, ನಾರ್ತಲ್ಲಿ ರಾಗಿನ ಜಾಸ್ತಿ ಬಳಕೆ ಮಾಡಲ್ಲ. ಸೊ ಅಲ್ಲಿ ಏನಾಗುತ್ತೆ, ಇವರು ನೋಡಿಕೊಂಡು ಇದನ್ನ ಅಥವಾ ಅಂತ ಹೇಳಿದ್ದಾರೆ. ಕೊಟ್ರೆ ಎಲ್ಲ ಒಟ್ಟಿಗೆ ಕೊಡ್ತಾರೆ, ರಾಗಿ ಹಿಟ್ಟೆ ಒಂದೇ ಕಡೆ ಎಲ್ಲ ಕೊಟ್ರೆ ಒಂದೇ ಕಡೆ, ಜೋಳದ ಹಿಟ್ಟು ಕೊಟ್ರೆ ಒಂದೇ ಕಡೆ ಕೊಡ್ತಾರೆ. ಇವರು ಅಥವಾ ಅಂತ ಹೇಳಿದ್ದಾರೆ, ಎರಡರಲ್ಲೊಂದು ಚಾಯ್ಸ್ ಮಾಡ್ಕೋತಾರೆ. ಬಟ್ ಇದು ಗ್ಯಾರಂಟಿ ಕೊಡ್ತಾರ ಅನ್ನೋದ್ರ ಬಗ್ಗೆ ಇವಾಗ ಯಕ್ಷ ಪ್ರಶ್ನೆ ಇದೆ. ಇವರು ಇಷ್ಟು ಗಲಾಟೆ ಮಾಡಿರೋದಕ್ಕೆ ಎರಡು ಕೆ ಜಿ ಅಡಿಷ್ನಲ್ ಆ್ಯಡ್ ಮಾಡಿದೆ. ಎರಡು ಕೆ ಜಿ ಏನಕ್ಕೆ ಸಾಲತ್ತೆ ಅಂತಾನೆ ಅರ್ಥ ಆಗ್ತಿಲ್ಲ ಫಸ್ಟ್ ಆಫ್ ಆಲ್. ಸೊ ಇದ್ರ ಬದಲು ಇನ್ನೊಂದು ಐದು ಕೆ ಜಿ ಬೇಳೆನೋ ಅಥವಾ ಮತ್ತೆ ಬೇರೆ ಏನಾದರೂ ಕೊಟ್ಟಿದ್ರೆ ವರ್ಕೌಟ್ ಆಗೋದು. ಎರಡು ಕೆ ಜಿ ತುಂಬ ಕಮ್ಮಿ ಆಯಿತು ಅಂತ ಅನಿಸ್ತಾ ಇದೆ ನನಗೆ. ಸಾಲದಿಲ್ಲ ಮನೆಗೆ, ಎಷ್ಟು ಒಂದಷ್ಟು ಮುದ್ದೆನೋ ರಾಗಿ ಗಂಜಿನೋ ಅಥವಾ ರೊಟ್ಟಿನೋ ಮಾಡಿದ್ರೆ ಎಲ್ಲಿ ಸಾಲತ್ತೆ ಹೇಳಿ? ದಿನ ಪ್ರತಿನಿತ್ಯ ಮುದ್ದೆ ಬೇಕು ರೊಟ್ಟಿ ಬೇಕು ಅನ್ನೋರಿಗೆ ಏನು ಸಾಲಲ್ಲ ಎರಡು ಕೆ ಜಿ. ಸೊ ಇದನ್ನ ಕೊಡ್ತೀವಿ ಅಂತ ಹೇಳಿ ಸರ್ಕಾರದವರು ಅನೌನ್ಸ್ ಮಾಡಿದ್ದಾರೆ. ಬಹುಶೇಕಡ ನಿಮಗೆ ಮುಂದಿನ ತಿಂಗಳಿಂದ ಇದು ರಿಫ್ಲೆಕ್ಟ್ ಆಗ್ಬೋದು, ನಿಮಗೆ ಮುಂದಿನ ತಿಂಗಳಿಂದ ಬರಬಹುದು ರಾಗಿ ಅಥವಾ ಜೋಳದ ಹಿಟ್ಟನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದು annabhagya ದ ಮತ್ತೊಂದು ಅಪ್ಗ್ರೇಡೇಷನ್ ಅಂತ ಹೇಳ್ಬೋದು. ಸೊ ಇನ್ನು ಮುಂದೆ ನಿಮ್ಗೆ ಎಕ್ಸ್ಟ್ರಾ ಸಿಗುತ್ತೆ. ಸೊ ಸದ್ಯಕ್ಕೆ ಹೇಳಿದ್ದಾರೆ, ಮುಂದಿನ ತಿಂಗಳಿಂದ ಸಿಕ್ಕಿದ್ರೆ ಅದೇ ಸಂತೋಷ. ಇವ್ರು ಹೇಳಿರೋ ಹಾಗೆ ಯಾವತ್ತೂ ಕರೆಕ್ಟಾಗಿ ಕೊಟ್ಟಿಲ್ಲ ಬಿಡಿ, ಅದು ಬೇರೆ ಮಾತು. ಸೊ ಈ ಸತಿ ಏನಾದರೂ ಕೊಡ್ಲಿ ಅನ್ನೋದು ಒಂದು ನಂಬಿಕೆ ಇದೆ, ಕೊಡ್ತಾರೆ ಅನ್ನೋದು ಒಂದು ನಂಬಿಕೆ ಇದೆ. ಕಾದ್ ನೋಡೋಣ. ನಿಮ್ಮ ಅನಿಸಿಕೆ ಏನು? ಎರಡು ಕೆ ಜಿ ಸಾಲುತ್ತಾ ಅಥವಾ ಬೇರೆ ಏನಾದರೂ ಕೊಡ್ಬೋದಿತ್ತಾ? ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ. annabhagya ಯೋಜನೆದು ಹಣ ಕೂಡ ಯಾವುದು ಅಪ್ಡೇಟ್ಸ್ ಇಲ್ಲ, ಹಣ ಯಾವಾಗ ಹಾಕ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದಾಗ ಖಂಡಿತ ವಿಡಿಯೋನ ಮಾಡಿ ತಿಳಿಸ್ಕೊಡ್ತೀನಿ. ಇದಾಗಿತ್ತು annabhagya ಯೋಜನೆಯ ಒಂದು ಕ್ವಿಕ್ ಅಪ್ಡೇಟ್. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.